ಸಿ ಅದನ್ನ ಹೇಳಲಿಕ್ಕೆ ನನಗೆ ಯಾಕೆ ಕೊಟ್ಟಿದ್ದಾರೆ ಯಾರಾದ್ರು? ಅವರು ಅವ್ರಿಗೆ ನಾನು ಹೆಂಗೆ ಹೇಳಲಿಕ್ಕೆ ಆಗ್ತದೆ? ನಾನು ಆ ಥರ ಏನು ಹೇಳೋದಿಲ್ಲ.
ಅಲ್ಲ ಸರ್, ಈ ಬಂಡಾಯ ಶಮನಕ್ಕೆ ಏನಾದ್ರು
ಏನೂ ಇಲ್ಲ, ಮತ್ತೆ ಶಮನ ಏನಂತೆ?
ಸರ್, ದೆಹಲಿ ಹೋದ್ರೆ ಏನ್ ಸರ್ ಅರ್ಥ?
ನೀವು ನೋಡಿ, ಇದು ಇದು ನೀವು ನೀವು ಏನ್ ಮಾಡ್ತೀರಾ, ಬಿಜೆಪಿ ಅವ್ರದ್ದು ಮಾತು ಕೇಳ್ಕೊಂಡು ನೀವು ಬಂಡಾಯ ಗಿಂಡಾಯ ಎಲ್ಲ ಮಾಡ್ತಾ ಇದ್ದಾರೆ
ದೆಹಲಿಗೆ ಹೋದ್ರೆ ಏನ್ ಅರ್ಥ ಸರ್? ಸರ್ ನೀವು
ಸರ್, ಆ- ಆರು ಜನ ಡಿ ಕೆ ಶಿವಕುಮಾರ್ ಬಣದ ಶಾಸಕರು, ಉದಯ್ ಕಡಲೂರು ನೇತೃತ್ವದಲ್ಲಿ ಆರು ಜನ ಶಾಸಕರು ಹೋಗಿದ್ದಾರೆ ದೆಹಲಿಗೆ.
ನೋಡಿ. ಯಾರು ಶಾಸಕ ನೋಡ್ರಿ, ಎಲ್ಲ ಕಾಂಗ್ರೆಸ್ ಶಾಸಕರು ಏನಿಲ್ಲ, ಅವರೆಲ್ಲ ನಾವೆಲ್ಲ ಕಾಂಗ್ರೆಸ್ ಅವರೇ, ಕಾಂಗ್ರೆಸ್ ಅವರು ಒಂದು ಕುಟುಂಬ ಗೊತ್ತಾಯ್ತು
ಸರ್, ಈಗ ಖರ್ಗೆ ಅವ್ರ ಮನೆಗೆ ಹೋಗಿದ್ರಿ, ಆಮೇಲೆ ಅವ್ರ ನಿಮ್ಮ ಹತ್ರ ಬಂದ್ರೆ ಏನ್
ಅಲ್ಲ
ನೋಡಿ.
ಅರ್ಥ ಸರ್?
ಖರ್ಗೆ ಅವರು ನಮ್ಮ I C C president meet ಮಾಡ್ತಾರೆ.
ಹೌದು ಸರ್, ಸರ್, ಯಾಕ ಈಗ ಡಿ ಕೆ ಶಿವಕುಮಾರ್ ಇಷ್ಟು ದಿನ ತಿರುಗಾಡ್ದ, ಈಗ ಜಾಸ್ತಿ ತಿರುಗಾಡ್ತಾ ಇದಾರೆ, ಓಡಾಟ ಮಾಡ್ತಾ ಇದಾರೆ, ಎಂ ಎಲ್ ಎಗಳು ಭೇಟಿ ಆಗ್ತಿದಾರೆ, ಯಾಕೆ ಸರ್?
ನೋಡಿ, ನೀವು ನೀವು ನೋಡ್ರಿ, ನೀವು ಏನೇ ಮಾಡಿದ್ರು ಈ ಟೀ ಕಪ್ ಅಲ್ಲಿ ಇದು ಸ್ಟ್ರಾಂಗ್ ಮಾಡಿದಂಗೆ ಅಷ್ಟೇ, ಏನಿಲ್ಲ. ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಹೇಳಿದ್ದಾರೆ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ನಾವೆಲ್ಲ ಜೊತೆಲೇ ಇದ್ದೀವಿ.
ಅಲ್ಲ ಪ-
ಈಗ ಸಿದ್ದರಾಮಯ್ಯ ಮುಂದುವರಿತಾರ ಸರ್?
ಸರ್, ನಾಯಕತ್ವ ಬದಲಾವಣೆ
ಹಾಗಾದ್ರೆ ಸರ್, ಸಿದ್ದರಾಮಯ್ಯ
ಅಲ್ಲ
ನೋಡ್ರಿ, ನಿಮ್ಗೆ
ಮುಂದುವರಿತಾರ?
ಸರ್, ಐದು ವರ್ಷ ಸಿಎಂ ಆಗಿರ್ತಾರ.
ನೋಡಿ, ನೀವು ಬುದ್ಧಿವಂತರು, ಅದ್ ನೀವು ನನ್ನ ಬಾಯಿಂದ ಏನೋ ಎಳ್ಸಲಿಕ್ಕೆ ಪ್ರಯತ್ನ ಮಾಡ್ತೀರ, ನನ್ನ ಕೈಯಿಂದ ಎಳ್ಸಿಕ್ಕುದ್ರ.
ಸರ್, ಇಲ್ಲ ನೀವು.
ಅಲ್ಲ ಸರ್ ಸರ್.